ಓಂ ನಮಃ ಶಿವಾಯ. ಓಂ ಶ್ರೀ ಶನೇಶ್ವರಾಯ ನಮಃ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಾಂಕರಣ ಆಧ್ಯಾತ್ಮಿಕ ಚಾನಲ್ಗೆ ಸ್ವಾಗತ. ಈ ಜನ್ಮ ದಿನಾಂಕ ಹೊಂದಿದವರಿಗಿದೆ ಶನಿದೇವರ ವಿಶೇಷ ಅನುಗ್ರಹ, ಹೆಜ್ಜೆ ಹೆಜ್ಜೆಗೂ ಯಶಸ್ಸು ಅವರಿಗೆ ಖಚಿತ. ಯಾವ ಒಂದು ಜನ್ಮ ದಿನಾಂಕ ಅಂತ ಹೇಳ್ತಾರೆ. ಅದಕ್ಕಿಂತ ಮುಂಚೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಅಂತ ಒತ್ತುತ್ತೀರಲ್ವ, ಅದರ ಹತ್ತಿರನೇ ಬೆಲ್ ಐಕಾನ್ ಇರುತ್ತೆ, ಬೆಲ್ ಬಟನ್ ಇರುತ್ತೆ, ಗೊತ್ತಿರುತ್ತಲ್ವ? ಅದನ್ನು ಒತ್ತಿದ್ರೆ ಆಲ್ ಅಂತ ಬರುತ್ತೆ. ಅದನ್ನು ಒತ್ತಿದ್ರೆ ನನ್ನೆಲ್ಲ ವಿಡಿಯೋ ನೋಟಿಫಿಕೇಷನ್ ಸಿಗುತ್ತೆ. ಅದನ್ನು ಒತ್ತೋದನ್ನು ಮರೆಯಬೇಡಿ, ಆಲ್ ಅಂತ ಒತ್ತಿ. ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಏನೇ ವೈಯಕ್ತಿಕ ಸಮಸ್ಯೆ ಇದ್ದರೂ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ, ಖಂಡಿತವಾಗಲೂ ನಾನು ನಿಮ್ಮ ಒಂದು ಸಮಸ್ಯೆಗೆ ಪರಿಹಾರವನ್ನು ಸೂಚಿಸ್ತೇನೆ. ರಾಶಿ ನಕ್ಷತ್ರವನ್ನು ತಿಳಿಸಿ, ಒಂದು ವೇಳೆ ಗೊತ್ತಿಲ್ಲ ಅಂದರೆ ಡೇಟ್ ಆಫ್ ಬರ್ತ್ ಹಾಕಿ, ನಾನೇ ರಾಶಿ ನಕ್ಷತ್ರವನ್ನು ಗುರುತಿಸಿ ಅದಕ್ಕೆ ಬೇಕಾದ ಒಂದು ಪರಿಹಾರವನ್ನು ಅಲ್ಲೇ ತಿಳಿಸ್ಕೊಡ್ತೇನೆ. ನಾನು ನಿಮ್ಮ ಜೊತೆ ಯಾವಾಗಲೂ ಇರ್ತೇನೆ. ನಾನು ನಂಬಿರೋ ಶಿವದೇವರು ಹಾಗೂ ಕೊರಗಜ್ಜ ದೈವದ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ, ಕೆಲವು ಜನ್ಮ ದಿನಾಂಕ ಹೊಂದಿರುವ ಜನರ ಮೇಲೆ ಶನಿದೇವರ ಅನುಗ್ರಹದಿಂದಾಗಿ ಅವರು ಎಂದಿಗೂ ಸಂಪತ್ತಿನ ಕೊರತೆಯನ್ನು ಹೊಂದುವುದಿಲ್ಲ. ಹಾಗೂ ಈ ಜನ್ಮ ಸಂಖ್ಯೆಯನ್ನು ಹೊಂದಿರುವ ಜನರು ಶನಿದೇವರ ವಿಶೇಷ ಕೃಪೆಗೆ ಪಾತ್ರರಾಗುವುದರ ಜೊತೆಗೆ ಜೀವನದಲ್ಲಿ ಸ್ವಲ್ಪ ಸಮಯದಲ್ಲೇ ಸಾಕಷ್ಟು ಯಶಸ್ಸನ್ನು ಪಡೆಯುತ್ತಾರಂತೆ. 8 ಈ ವರ್ಷನೂ ಶನಿದೇವರ ವರ್ಷ ಅಂತಲೇ ಹೇಳಲಾಗುತ್ತೆ. ಯಾಕಂದರೆ 2024 ಅದನ್ನು ಕೂಡಿಸಿದರೆ 8 ಬರುವಂಥದ್ದು, ಅದು ಶನಿದೇವರ ವರ್ಷನೇ. 8 ಶಕ್ತಿ ಮತ್ತು ಆತ್ಮವಿಶ್ವಾಸದಿಂದ ತುಂಬಿರ್ತಾರೆ ಇವರು. ಇವರು ತಮ್ಮ ವಿಷಯಗಳನ್ನು ಯಾರೊಂದಿಗೂ ಹಂಚಿಕೊಳ್ಳಿಕ್ಕೆ ಇಷ್ಟಪಡುವುದಿಲ್ಲ. ಇವರನ್ನು ಅರ್ಥ ಮಾಡಿಕೊಳ್ಳುವುದು ತುಂಬ ಕಷ್ಟ. ಕಠಿಣ ಪರಿಶ್ರಮ, ಸಮರ್ಪಣೆಯಿಂದ ತಮ್ಮ ಗುರಿಗಳಲ್ಲಿ ಯಶಸ್ಸನ್ನು ಸಾಧಿಸುವಂಥದ್ದು. ಯಾವುದೇ ಕೆಲಸವನ್ನು ಅಪೂರ್ಣವಾಗಿ ಮಾಡೋದಿಲ್ಲ, ಪೂರ್ಣವಾಗಿ ಮಾಡಿ ಮುಗಿಸುವವರು. ಕೆಲವೊಮ್ಮೆ ಇವರು ಭಾವನಾತ್ಮಕತೆಯಿಂದಾಗಿ ಜೀವನದಲ್ಲಿ ಸ್ವಲ್ಪ ತೊಂದರೆಗಳನ್ನು ಎದುರಿಸಬೇಕಾಗುತ್ತೆ. ಆದರೆ ಜೀವನದಲ್ಲಿ ಯಶಸ್ಸನ್ನು ಪಡೆಯುವುದು ಖಂಡಿತ. ನೆಕ್ಸ್ಟ್ ಬರುವಂಥದ್ದು 17. 17 ಕೂಡ ಕೂಡಿಸಿದರೆ 8 ಬರುವಂಥದ್ದು. 1 + 7 8. ಸಂಖ್ಯಾಶಾಸ್ತ್ರದ ಪ್ರಕಾರ ಇವರು ಪ್ರಯಾಣವನ್ನು ತುಂಬ ಇಷ್ಟಪಡುವಂಥವರು. ಇವರು ತಮ್ಮ ಆಲೋಚನೆಗಳಲ್ಲಿ ಸ್ಪಷ್ಟತೆಗೆ ಹೆಸರುವಾಸಿಯಾಗಿದ್ದಾರೆ ಮತ್ತು ಈ ಸಂಖ್ಯೆಯ ಜನರು ತಮ್ಮ ಕಾರ್ಯಗಳನ್ನು ಬಹಳ ಕಠಿಣ ಪರಿಶ್ರಮ ಮತ್ತು ಸಮರ್ಪಣೆಯಿಂದ ಪೂರ್ಣಗೊಳಿಸುತ್ತಾರೆ. ಯಾವುದೇ ಕೆಲಸ ಕೊಟ್ಟರೂ ಕೂಡ ಅದು ಎಷ್ಟೇ ಕಷ್ಟ ಇರಲಿ ಅದನ್ನು ಪೂರ್ಣಗೊಳಿಸ್ತಾರೆ. ಆದರೆ ಇವರ ಕೆಲಸದ ವೇಗವು ತುಂಬ ನಿಧಾನವಾಗಿರುತ್ತೆ. ಆದರೆ ಯಶಸ್ಸು ಇವರಿಗೆ ಇದ್ದೇ ಇರುತ್ತೆ. ಅನಂತರ ಬರುವಂಥದ್ದು 17ರ ನಂತರ ಬರುವಂಥದ್ದು 26. ಅದನ್ನು ಕೂಡಿಸಿದ್ರು 8 ಬರುವಂಥದ್ದು. 2 + 6 8 ಬರುವಂಥದ್ದು. ಇದೆಲ್ಲ ಶನಿದೇವರಿಗೆ ಇಷ್ಟವಾದ ನಂಬರ್. ಈ ವರ್ಷ ಕೂಡ ಶನಿದೇವರ ವರ್ಷ ಅಂತಲೇ ಹೇಳ್ಬೋದು. ಸಾಕಷ್ಟು ತಾಳ್ಮೆಯನ್ನು ಹೊಂದಿರ್ತಾರೆ ಈ 26ರಲ್ಲಿ ಜನಿಸಿದವರು. ಹಣಕಾಸಿನ ವಿಷಯಗಳಲ್ಲಿಯೂ ಅದೃಷ್ಟವು ಇವರಿಗೆ ಅನುಕೂಲಕರವಾಗಿರುತ್ತೆ. ಇವರು ಹಣಕಾಸಿನ ನಿರ್ಧಾರಗಳನ್ನು ಬಹಳ ಬುದ್ಧಿವಂತಿಕೆಯಿಂದ ತೆಗೆದುಕೊಳ್ಳುವಂಥವರು. ಒಟ್ಟಾರೆ ಖರ್ಚು ಮಾಡುವುದಿಲ್ಲ, ಸಿಕ್ಕ ಸಿಕ್ಕಾಗೆ ಖರ್ಚು ಮಾಡುವಂಥವರು ಅಲ್ಲ. ಒಟ್ಟಾರೆ ಹಣವನ್ನು ಖರ್ಚು ಮಾಡಲು ಇವರು ಇಷ್ಟಪಡುವುದಿಲ್ಲ. ಇವರು ಕ್ರಮೇಣ ಉದ್ಯೋಗ ವ್ಯವಹಾರದಲ್ಲಿ ಯಶಸ್ಸನ್ನು ಪಡೆಯುತ್ತಾ ಹೋಗ್ತಾರೆ.
ಯಾವುದೇ ಒಂದು ವ್ಯವಹಾರ ಮಾಡ್ತಾ ಇರ್ಬೋದು ಅಥವಾ ಉದ್ಯೋಗದಲ್ಲಿ ಕೂಡ ಡೇ ಬೈ ಡೇ ಒಂದೊಂದೇ ಮೆಟ್ಟಿಲನ್ನು ಹತ್ಕೊಂಡು ಅದರಲ್ಲಿ ಯಶಸ್ವಿ ಆಗ್ತಾರೆ. ಆದರೆ ಇವರ ಎಲ್ಲ ಕೆಲಸಗಳು ಖಂಡಿತವಾಗಿಯೂ ಯಶಸ್ವಿ ಆಗ್ತದೆ. ಸ್ಲೋ ಆ್ಯಂಡ್ ಸ್ಟಡಿ ಅಂತ ಹೇಳ್ತಾರೆ, ಮೀನ್ಸ್ the race ಅಂತ. ಆ ಥರ ಮೆಲ್ಲ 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 ಹೋಗಿ ಒಂದು ಗುರಿಯನ್ನು ಅದರಲ್ಲಿ ಯಶಸ್ಸನ್ನು ಕೂಡ ಏನು ಪಡೆಯುವಂಥವರು. ಈ ಮೂರು ನಂಬರಲ್ಲಿ ಯಾರು ಹುಟ್ಟಿರ್ತಾರೆ ಅವರ ಜನ್ಮ ದಿನಾಂಕ ಆಗಿರುತ್ತೆ, ಅವರಿಗೆ ಶನಿದೇವರ ಒಂದು ವಿಶೇಷ ಕೃಪೆ ಇರುವಂಥದ್ದು ಅಂತಲೇ ಹೇಳಬಹುದು. ಅದು ಒಂದು 8, 17, 26 ಕೂಡಿಸಿದರೆ ಬರುವಂಥದ್ದು 8 ನಿಮಗೆ ಗೊತ್ತಿರುವಂಥದ್ದು. ಹಾಗೆ ಈ ಥರ ಉಪಯುಕ್ತ ಮಾಹಿತಿ ಬೇಕು ಅಂದರೆ ಏನು ಮಾಡಬೇಕು, ನನ್ನ ಚಾನಲನ್ನು ಆದಷ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ, ಬೆಲ್ ಬಟನ್ ಒತ್ತೋದನ್ನು ಮರಿಬೇಡಿ, ಆಲ್ ಅಂತ ಒತ್ತಿ, ಆಗ ನನ್ನೆಲ್ಲ ನೋಟಿಫಿಕೇಷನ್ ಸಿಗುತ್ತೆ ಅಂತ ಹೇಳ್ತಾ ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಧನ್ಯವಾದಗಳು.